ಹೆಸರುಬೇಳೆ ನಿಂಬೆ ಸಾರು ಸರಳ, ಆರೋಗ್ಯಕರ ಹಾಗೂ ರುಚಿಕರ. poornashri srushtiಗೆ ಸ್ವಾಗತ. ಸ್ವಲ್ಪ ಸ್ವಲ್ಪ ಹೆಸರುಬೇಳೆಯನ್ನು ನಾನು ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಕುಕ್ಕರಲ್ಲಿ ಬೇರೆ ಪಾತ್ರೆ ಮೇಲೆ ಇದನ್ನು ಇಟ್ಟು ಹಾಗೆ ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಒಂದು ಪಾತ್ರೆಗೆ ಸ್ವಲ್ಪ ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಕಿವುಚ್ಬಿಟ್ಟು, ಬೇಡ ಅಂದರೆ ಇದನ್ನು ತೆಗೆದು ಬಿಡ್ಬೋದು. ಅವಾಗ ತೆಂಗಿನಕಾಯಿ ಹಾಲು ಮಾತ್ರ ಇರುತ್ತೆ. ಇರಲಿ ಅಂದರೆ ತೆಂಗಿನ ತುರಿನೂ ಹಾಗೆ ಇಟ್ಕೋಬಹುದು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ನಾವು ಬೇಯಿಸಿರೋ ಹೆಸರುಬೇಳೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಬಿಟ್ಟು ಅದಕ್ಕೆ ಬೆರೆಸ್ಕೊಳ್ಳೋಣ. ಆ ಪಾತ್ರೆನ ಒಲೆ ಮೇಲೆ ಇಟ್ಟಿದ್ದೀನಿ. ಇದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುದಿಸ್ಕೋಬೇಕೀಗ. ಇದಕ್ಕೆ ಎಣ್ಣೆ ಒಂದು ಸ್ವಲ್ಪ ಒಗ್ಗರಣೆಗೆ ಇಟ್ಟಿದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ಅದಕ್ಕೆ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಸ್ವಲ್ಪ ಮೆಣಸು, ಜಾಸ್ತಿ ಹಾಕ್ಕೋಬಾರ್ದು ಇದಕ್ಕೆ ಖಾರ, ಸ್ವಲ್ಪ ಸ್ವಲ್ಪ ಮೆಣಸು ಮತ್ತು ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಅದನ್ನು ಒಗ್ಗರಣೆ ಮಾಡಿ ಸಾರಿಗೆ ಹಾಕೋಣ. ಇವಾಗ ಸಾರಿಗೆ ಒಗ್ಗರಣೆ ಹಾಕಿದ್ದೀನಿ. ಅದಕ್ಕೆ ನಿಂಬೆಹಣ್ಣು ರಸ ಆದಷ್ಟು ನೀವು ಊಟಕ್ಕೆ ಕೂತ್ಕೊಳ್ಳೋವಾಗ ಹಾಕ್ಕೊಂಡ್ರೆ ಒಳ್ಳೆಯದು. ಸಿ ವಿಟಮಿನ್ ಖರ್ಚಾಗೋದಿಲ್ಲ, ಆವಾಗ ವೇಸ್ಟ್ ಆಗೋದಿಲ್ಲ. ಕಹಿ ಏನು ಬರಲ್ಲ. ಬಿಸಿ ಒಲೆ ಮೇಲಿದ್ರೆ ಹಾಕಿದ್ರೆ ಬಿಸಿ ಇದ್ದರೆ ಕಹಿ ಬರುತ್ತೆ ಅಂತಾರೆ. ಕಹಿ ಏನು ಬರಲ್ಲ, ಆದರೆ ಸಿ ವಿಟಮಿನ್ ಕಮ್ಮಿ ಆಗುತ್ತೆ. ಆದ್ದರಿಂದ ಇವಾಗ ಕೊನೆಯಲ್ಲಿ ಹಾಕ್ಕೊಂಡಿದ್ದೀನಿ ನಾನು ತಣ್ಣಗಾದ್ಮೇಲೆ ಸ್ವಲ್ಪ.